ರೀ ರೀ ರೀ, ಯಾಕ್ರಿ ಕೈ ಹಿಡಿತಿದ್ರ? ಏನು ಭಯ ಆಗ್ತಾ ಇದೆಯಾ ನಿಮಗೆ?
ಛೇ ಛೇ, ನನಗೆ ಭಯನಾ? ಇಲ್ಲಪ್ಪ.
ಮತ್ತೆ?
ನಾಗವಲ್ಲಿ ಬಂದ್ಲು ಕಣೇ, ನಾಗವಲ್ಲಿ ನಾಗವಲ್ಲಿ.
ಏನ್ರಿ ನಿಮ್ಮ ಕೈಗಳು ಇಷ್ಟು ಒದ್ದೆ ಆಗ್ಬಿಟ್ಟಿದೆ?
ಬೆವರು ಕಣೇ, ಬೆವರು.
ಭಯ ಪಡಬೇಡ್ರಿ, ಅದು ಫಿಲ್ಮು, ಅದಕ್ಕೆ ಯಾಕೆ ಭಯ ಪಡ್ತೀರಾ?
ರೀ ಎಂಟ್ರಿ ಆಗಿದೆ ಕಣೇ ನಾಗವಲ್ಲಿ ನಾಗವಲ್ಲಿ. ಎಸ್ ಪಪ್ಪ.
ರೀ, ಫಿಲ್ಮ್ ಚೆನ್ನಾಗಿತ್ತಲ್ಲ?
ನಾವು ಫಿಲ್ಮ ಅಬ್ಬಬ್ಬಬ್ಬ, ಭಯ ಬಂದ್ಬಿಡ್ತು ಕಣೆ.
ನಿಮಗೆ ಭಯನಾ?
ಹ್ಞೂ, ಮತ್ತು ನಾನೇನೆ, ನಾನು ಮನುಷ್ಯ ಅಲ್ವಾ?
ನಾನು ನಿಮ್ಮನ್ನ ಗಂಡಸು ಅಂದ್ಕೊಂಡೆ.
ನಿನ್ನ ಮತ್ತು ನಾ ಏನು? ರಾಜಿ ರಾಜಿ, ಸೌಂಡ್ ಕೇಳ್ತಾ ಇದೆ ಕಣೆ.
ಏನ್ರಿ ಸೌಂಡು?
ದೆವ್ವ ಆಡ್ತಾ ಇರೋದು ಕಣೆ, ನಾನು ಹಿಂದೆ ಕುಂತಿದೆ ಕಣೆ.
ಅಯ್ಯೋ, ನಿಮ್ಮ ಭ್ರಮೆ ಕಣ್ರಿ.
ಇಲ್ಲ ಕಣೇ, ಸೌಂಡ್ ಕೇಳ್ತಾ ಇದೆ, ಬಟ್ಟೆ ಒದ್ದೆ ಆಗ್ತಾ ಇದೆ ಕಣೆ.
ಸಾಕು ಸಾಕು ನಿಮ್ಮ ನಾಟಕ, ನನಗೆಲ್ಲ ಗೊತ್ತಾಗತ್ತೆ. ಹ್ಞೂ.
ಈ ರಾಜಿಗೆ ಏನ್ ಹೇಳಿದ್ರು ತಿಳ್ಕೊಳಲ್ಲ.